ನಮಸ್ಕಾರ. ಇವತ್ ನಾವು ಒಂದು ತುಂಬಾನೇ ಸ್ಪೆಷಲ್ ಆದ ಸೈಫೈ ಚಿತ್ರದ ಬಗ್ಗೆ ಮಾತಾಡೋಣ. ಭರವಸೆ, ಸ್ನೇಹ ಮತ್ತೆ ಒಬ್ಬ ಅನಿರೀಕ್ಷಿತ ಹೀರೋ, ಈ ಮೂರೂ ಸೇರಿದ್ರೆ ಒಂದು ಕಥೆ ಎಷ್ಟು ಅದ್ಭುತವಾಗಿರ್ಬೋದಲ್ವಾ? ಬನ್ನಿ, ಆ ಜರ್ನಿಯನ್ನ ಡಿಕೋಡ್ ಮಾಡೋಣ.
ಕತೆಯ ಅಡಿಪಾಯವೇ ಒಂದು ಬಲವಾದ ನಂಬಿಕೆ. ಯಾವತ್ತೋ ಒಂದಿನ ಬೇರೆ ಲೋಕದಿಂದ ಯಾರಾದರೂ ನನ್ನ ಸಂದೇಶವನ್ನ ಕೇಳ್ತಾರೆ ಮತ್ತೆ ಅದಕ್ಕೆ ಉತ್ತರಾನೂ ಕೊಡ್ತಾರೆ ಅಲ್ವಾ? ಈ ಒಂದೇ ಒಂದು ಮಾತು ಇಡೀ ಸಿನಿಮಾದ ಒಂದು ಪಾಸಿಟಿವ್ ಟೋನ್ನ ಸೆಟ್ ಮಾಡುತ್ತೆ.
ಸರಿ, ಹಾಗಿದ್ರೆ ಕಥೆಯ ಮೊದಲನೇ ಭಾಗಕ್ಕೆ ಹೋಗೋಣ. ನಕ್ಷತ್ರಗಳಿಗೆ ಒಂದು ಸಂದೇಶ. ಈ ಎಲ್ಲದರ ಮೂಲ ಎಲ್ಲಿದೆ ಅಂದ್ರೆ, ಬ್ರಹ್ಮಾಂಡದ ಜೊತೆ ಮಾತಾಡಬೇಕು ಅಂತ ಕನಸು ಕಂಡಿದ್ದ ಒಬ್ಬ ವಿಜ್ಞಾನಿಯ ತಲೆಯಲ್ಲಿ.
ಸರಿ, ಹಾಗಾದ್ರೆ ಈ ಕಥೆ ಶುರುವಾಗಿದ್ದು ಯಾರಿಂದ? ಅವರೇ ಡಾಕ್ಟರ್ ಸಂಜಯ್ ಮೆಹ್ರಾ. ಇವರೊಬ್ಬ ಬ್ರಿಲಿಯಂಟ್ ಸ್ಪೇಸ್ ಸೈಂಟಿಸ್ಟ್. ಬೇರೆ ಗ್ರಹಗಳಲ್ಲೂ ಜೀವಿಗಳಿದೆ, ನಾವು ಅವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಲೇಬೇಕು ಅಂತ ತಮ್ಮ ಇಡೀ ಜೀವನವನ್ನೇ ಅದಕ್ಕೋಸ್ಕರ ಮುಡಿಪಾಗಿಟ್ಟಿದ್ರು.
ಆದರೆ ಅವರು ಬಳಸಿದ ವಿಧಾನ ತುಂಬಾನೇ ವಿಶಿಷ್ಟವಾಗಿತ್ತು. ಅವರು ಓಂ ಅನ್ನೋ ಶಬ್ದವನ್ನ ಬಳಸಿದ್ರು. ಯಾಕಂದ್ರೆ ಓಂಕಾರದಲ್ಲಿ ಇಡೀ ಬ್ರಹ್ಮಾಂಡದ ವೈಬ್ರೇಷನ್ಸ್ ಇದೆ ಅಂತ ನಂಬಲಾಗುತ್ತೆ. ಸೊ ಅವರು ಆ ಸೌಂಡ್ ಪ್ಯಾಟರ್ನ್ ಅನ್ನ ತಮ್ಮದೇ ಆದ ಒಂದು ಸೂಪರ್ ಕಂಪ್ಯೂಟರ್ನಲ್ಲಿ ಡಿಜಿಟಲ್ ಆಗಿ ಕನ್ವರ್ಟ್ ಮಾಡಿ ಆ ಸಿಗ್ನಲ್ ಅನ್ನ ಸ್ಪೇಸ್ಗೆ ಕಳಿಸ್ತಾರೆ.
ಆದರೆ ಇಂತಹ ಒಂದು ಅದ್ಭುತ ಐಡಿಯಾಗೆ ಅವ್ರಿಗೆ ಸಿಕ್ಕಿದ್ದೇನ್ ಗೊತ್ತಾ? ಬರೀ ಅವಮಾನ. ಸೈಂಟಿಫಿಕ್ ಕಮ್ಯುನಿಟಿಯಲ್ಲಿ ಎಲ್ಲರೂ ಹಗಲುಗನ್ಸ್ಕೊಳ್ಳೋದು ಕೆಟ್ಟ ಅಭ್ಯಾಸ, ನಮ್ಮ ಟೈಮ್ ಯಾಕೆ ವೇಸ್ಟ್ ಮಾಡ್ತೀರಾ ಡಾಕ್ಟರ್ ಮೆಹ್ರಾ ಅಂತ ಅವರನ್ನ ಆಡ್ಕೊಂಡ್ರು.
ಆದರೆ ವಿಧಿ ಆಡಿದ್ದೇ ಬೇರೆ. ಅವರು ಕಳಿಸಿದ ಸಿಗ್ನಲ್ಗೆ ಏಲಿಯನ್ಸ್ ಕಡೆಯಿಂದ ರೆಸ್ಪಾನ್ಸ್ ಬಂತು. ಅದೇ ಆ ಖುಷಿ ಹೆಚ್ಚು ಹೊತ್ತು ಇರಲಿಲ್ಲ. ಅದೇ ಕ್ಷಣದಲ್ಲಿ ಒಂದು ಭಯಾನಕ ಕಾರ್ ಆಕ್ಸಿಡೆಂಟ್ ಆಗಿ ಡಾಕ್ಟರ್ ಮೆಹ್ರಾ ತೀರುಕೊಳ್ತಾರೆ. ಅವರ ಗರ್ಭಿಣಿ ಪತ್ನಿಗೆ ಮತ್ತೆ ಹೊಟ್ಟೆಯಲ್ಲಿದ್ದ ಮಗು ರೋಹಿತ್ಗೂ ಪೆಟ್ಟಾಗುತ್ತೆ. ನೋಡಿ, ಒಂದು ಕಡೆ ಕಾಸ್ಮಿಕ್ ಕನೆಕ್ಷನ್, ಇನ್ನೊಂದು ಕಡೆ ವೈಯಕ್ತಿಕ ದುರಂತ, ಎರಡೂ ಒಟ್ಟಿಗೆ ಸೇರ್ಕೊಳ್ಳುತ್ತೆ.
ಸರಿ, ಈಗ ಕತೆ ಮುಂದಕ್ಕೆ ಹೋಗುತ್ತೆ. ಕತೆಯ ಹೀರೋ ರೋಹಿತ್ನ ಪ್ರಪಂಚಕ್ಕೆ ಎಂಟ್ರಿ ಕೊಡೋಣ. ಆ ಆಕ್ಸಿಡೆಂಟ್ ಆಗಿ ತುಂಬಾ ವರ್ಷಗಳ ನಂತರ ಡಾಕ್ಟರ್ ಮೆಹ್ರಾ ಅವರ ಮಗ ರೋಹಿತ್ನ ಲೈಫ್ ಹೇಗಿತ್ತು ಅಂತ ನೋಡೋಣ.
ರೋಹಿತ್ನ ಪರಿಸ್ಥಿತಿ ಹೇಗಿತ್ತು ಅಂದ್ರೆ, ವಯಸ್ಸಿಗೆ ಬಂದ ಯುವಕನ ದೇಹ, ಆದರೆ ಮನಸ್ಸು ಮಾತ್ರ ಇನ್ನೂ ಪುಟ್ಟ ಮಗುವಿನ ತರಾನೇ. ಈ ಒಂದು ವ್ಯತ್ಯಾಸ ಇದೆಯಲ್ಲ, ಇದೇ ಅವನ ಜೀವನದ ಅತಿದೊಡ್ಡ ಸವಾಲಾಗಿತ್ತು.
ಡಾಕ್ಟರ್ ಹೇಳಿದ್ದನ್ನೇ ಕೇಳಿದ್ರೆ ಇನ್ನೂ ಸ್ಪಷ್ಟವಾಗುತ್ತೆ. ಅವನಿಗೆ ವಯಸ್ಸು 8 ಆದ್ರೂ ಅವನ ಮೆದುಳು ಇನ್ನೂ 2.5 ವರ್ಷದ ಮಗುವಿನ ಹಾಗೆ ಇದೆ. ಅವನು ದೊಡ್ಡವನಾದರೂ ಅವನ ಮಾನಸಿಕ ಬೆಳವಣಿಗೆ ಕುಂಠಿತವಾಗೇ ಇರುತ್ತೆ. ಇದು ಅವನ ಮುಂದಿನ ಜೀವನ ಎಷ್ಟು ಕಷ್ಟಕರವಾಗಿರುತ್ತೆ ಅನ್ನೋದಕ್ಕೆ ಹಿಡಿದ ಕೈಗನ್ನಡಿ.
ಸರಿ, ನಮ್ಮ ಮುಂದಿನ ಭಾಗ ಅನ್ಯಗ್ರಹ ಜೀವಿ ಕೊಟ್ಟ ಉಡುಗೊರೆ. ಇಲ್ಲಿಂದ ಕಥೆಗೆ ಒಂದು ಸಖತ್ ಟ್ವಿಸ್ಟ್ ಸಿಗುತ್ತೆ. ಅಕ್ಷರಶಃ ಹೇಳ್ಬೇಕು ಅಂದ್ರೆ ಭೂತಕಾಲವೇ ವಾಪಸ್ ಬಂದು ಕಥೆಯನ್ನ ಮುಂದಕ್ಕೆ ತಗೊಂಡು ಹೋಗುತ್ತೆ.
ಹೇಗಂದ್ರೆ, ತುಂಬಾ ವರ್ಷಗಳ ನಂತರ ರೋಹಿತ್ ಮತ್ತೆ ಅವನ ಫ್ರೆಂಡ್ ನಿಶಾ ಸೇರ್ಕೊಂಡು ಅವನ ಅಪ್ಪನ ಹಳೆ ಕಂಪ್ಯೂಟರ್ ಕಂಡಿಡಿತಾರೆ. ಸುಮ್ಮನೆ ಆಟ ಆಡ್ತಾ ಆಡ್ತಾ ಆಕಸ್ಮಿಕವಾಗಿ ಆ ಓಮ್ ಸಿಗ್ನಲ್ ಅನ್ನ ಮತ್ತೆ ಆಕ್ಟಿವೇಟ್ ಮಾಡಿಬಿಡ್ತಾರೆ. ಅಂದ್ರೆ ದಶಕಗಳ ಹಿಂದೆ ಅವನ ಅಪ್ಪ ಶುರು ಮಾಡಿದ್ದ ಕನೆಕ್ಷನ್ ಈಗ ಮತ್ತೆ ರೀಎಸ್ಟಾಬ್ಲಿಷ್ ಆಗುತ್ತೆ.
ಇದರ ಪರಿಣಾಮ ಏನಾಯ್ತು ಗೊತ್ತಾ? ಇಡೀ ಕಸೋಲಿ ಪಟ್ಟಣದಲ್ಲಿ ಪವರ್ ಕಟ್. ಆಕಾಶದಲ್ಲಿ ಒಂದು UFO ಕಾಣಿಸ್ಕೊಳ್ಳುತ್ತೆ. ಅದು ಹತ್ರದ ಕಾಡಿನಲ್ಲಿ ಲ್ಯಾಂಡ್ ಆಗುತ್ತೆ. ಅಧಿಕಾರಿಗಳು ಹೋಗಿ ನೋಡಿದಾಗ ಒಂದು ಶಾಕಿಂಗ್ ವಿಚಾರ ಗೊತ್ತಾಗುತ್ತೆ. ಒಂದು ಏಲಿಯನ್ನ ಹೆಜ್ಜೆ ಗುರುತು ಮಾತ್ರ ವಾಪಸ್ ಶಿಪ್ ಹತ್ರ ಹೋಗಿಲ್ಲ. ಅಂದ್ರೆ ಜಾದು ಅನ್ನೋ ಏಲಿಯನ್ ಭೂಮಿ ಮೇಲೆ ಒಬ್ಬಂಟಿಯಾಗಿ ಉಳಿದ್ಬಿಟ್ಟಿದೆ.
ನಾಲ್ಕನೇ ಭಾಗಕ್ಕೆ ಬರೋಣ, ನಾಯಕನ ಹೊಸ ಶಕ್ತಿಗಳು. ಇದು ಕಥೆಯ ಒಂದು ಮೇಜರ್ ಟರ್ನಿಂಗ್ ಪಾಯಿಂಟ್. ಇಲ್ಲಿ ರೋಹಿತ್ ತನ್ನ ಸಾಮಾನ್ಯ ಜೀವನವನ್ನ ಬಿಟ್ಟು ಒಂದು ಅಸಾಮಾನ್ಯ ಜೀವನಕ್ಕೆ ಕಾಲಿಡ್ತಾನೆ.
ಹಾಗಾದ್ರೆ ಬ್ರಹ್ಮಾಂಡದಿಂದ ಸಿಕ್ಕ ಒಂದು ಉಡುಗೊರೆ ಹೇಗಿರಬಹುದು? ದಾರಿ ತಪ್ಪಿ ಬಂದಿದ್ದ ಆ ಏಲಿಯನ್ ಜಾದು ಜೊತೆ ಫ್ರೆಂಡ್ಶಿಪ್ ಆದ್ಮೇಲೆ ರೋಹಿತ್ನಲ್ಲಿ ಆದ ಆ ಹಠಾತ್ ಬದಲಾವಣೆಗಳೇ ಈ ಪ್ರಶ್ನೆಗೆ ಉತ್ತರ.
ಜಾದು ಜೊತೆಗಿನ ಸ್ನೇಹ ರೋಹಿತ್ ನನ್ನ ಪೂರ್ತಿಯಾಗಿ ಬದಲಾಯಿಸ್ಬಿಡುತ್ತೆ. ಅವನಿಗೆ ಸೂಪರ್ ಇಂಟೆಲಿಜೆನ್ಸ್ ಬರುತ್ತೆ. ಕಷ್ಟದ ಗಣಿತ ಲೆಕ್ಕಗಳನ್ನ ಸುಲಭವಾಗಿ ಬಗೆಹರಿಸ್ತಾನೆ. ಕಂಪ್ಯೂಟರ್ ಬಗ್ಗೆ ಎಲ್ಲ ತಿಳ್ಕೊಳ್ತಾನೆ. ಅವನ ಕಣ್ಣಿನ ದೃಷ್ಟಿ ಸರಿಯೋಗುತ್ತೆ, ಕನ್ನಡಕ ಬೇಕಾಗಿರಲ್ಲ. ಅಷ್ಟೇ ಅಲ್ಲ, ಅವನಿಗೆ ಅಸಾಮಾನ್ಯ ದೈಹಿಕ ಶಕ್ತಿನೂ ಬರುತ್ತೆ.
ಈ ಬದಲಾವಣೆ ಅವನ ಕಾನ್ಫಿಡೆನ್ಸನ್ನ ಹೇಗೆ ಹೆಚ್ಚಿಸ್ತು ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಅವನ ಕಂಪ್ಯೂಟರ್ ಟೀಚರ್ ಒಮ್ಮೆ ಅವನಿಗೆ ಅವಮಾನ ಮಾಡಿರ್ತಾರೆ. ಅದಕ್ಕೆ ರೋಹಿತ್ ತಿರ್ಗೇಟು ಕೊಡ್ತಾನೆ. ನನ್ನ ಅಪ್ಪನಿಂದ ಕಲಿ ಅಂತ ಹೇಳಿದ್ರಲ್ವಾ ಸರ್, ನೋಡಿ, ನನ್ನ ಅಪ್ಪನಿಂದಾನೇ ಕಲ್ತು ಬಂದಿದ್ದೀನಿ. ವಾವ್, ಎಂಥ ಒಂದು ವಿನ್ನಿಂಗ್ ಮೊಮೆಂಟ್ ಅಲ್ವಾ?
ಸರಿ, ಈ ಹೊಸ ಶಕ್ತಿಗಳಿಗೆ ಅಸ್ಲಿ ಪರೀಕ್ಷೆ ಬರೋದೇ ಈಗ. ತನಗೆ ಯಾವಾಗ್ಲೂ ಕಾಟ ಕೊಡ್ತಿದ್ದ ರಾಜ್ಗೆ ಹೀರೋ ಕಪ್ ಬಾಸ್ಕೆಟ್ಬಾಲ್ ಮ್ಯಾಚ್ಗೆ ಚಾಲೆಂಜ್ ಮಾಡ್ತಾನೆ. ತನ್ನ ಹೊಸ ವ್ಯಕ್ತಿತ್ವವನ್ನ ಪ್ರೂವ್ ಮಾಡೋಕೆ ಇದೊಂದು ದೊಡ್ಡ ಅವಕಾಶವಾಗಿತ್ತು.
ಆದರೆ ಇಲ್ಲೊಂದು ಚಿಕ್ಕ ಟ್ವಿಸ್ಟ್ ಇದೆ. ಜಾದುವಿನ ಶಕ್ತಿಯ ಮೂಲ ಸೂರ್ಯನ ಬೆಳಕು. ಒಂದು ವೇಳೆ ಸೂರ್ಯನ ಬೆಳಕು ಇಲ್ಲ ಅಂದ್ರೆ ಜಾದು ವೀಕ್ ಆಗ್ತಾನೆ. ಹಾಗೆ ಅವನು ರೋಹಿತ್ಗೆ ಕೊಟ್ಟಿರೋ ಶಕ್ತಿನೂ ವೀಕ್ ಆಗುತ್ತೆ. ಅಂದ್ರೆ ನಮ್ಮ ಹೀರೋನ ಶಕ್ತಿ ಕಂಡೀಷನಲ್, ಅದಕ್ಕೊಂದು ವೀಕ್ನೆಸ್ ಕೂಡ ಇದೆ.
ಸರಿ, ಈಗ ನಾವು ಕಥೆಯ ಕ್ಲೈಮ್ಯಾಕ್ಸ್ಗೆ ಬಂದು ತಲುಪಿದ್ದೇವೆ. ಇಲ್ಲಿ ನಮ್ಮ ಹೀರೋ ಒಂದು ದೊಡ್ಡ ನೈತಿಕ ಗೊಂದಲದಲ್ಲಿ ಸಿಕ್ಕಾಕೊಳ್ತಾನೆ. ಅವನು ತಗೊಳ್ಳೋ ನಿರ್ಧಾರವೇ ಅವನು ಯಾರು ಅಂತ ನಿರ್ಧರಿಸುತ್ತೆ.
ರೋಹಿತ್ ಮುಂದಿದ್ದಿದ್ದು ಎರಡೇ ದಾರಿ, ಆದರೆ ಎರಡೂ ಕಷ್ಟ. ಒಂದು, ಜಾದೂನ ಉಳಿಸೋದು, ಅವನ ಸ್ಪೇಸ್ಶಿಪ್ ಅನ್ನ ಕರೆದು ಅವನನ್ನ ವಾಪಸ್ ಕಳಿಸೋದು. ಹೀಗೆ ಮಾಡಿದ್ರೆ ಜಾಡು ಬದುಕ್ತಾನೆ, ಆದ್ರೆ ರೋಹಿತ್ ತನ್ನೆಲ್ಲ ಶಕ್ತಿಯನ್ನ ಕಳೆದುಕೊಂಡು ಮತ್ತೆ ಹಳೇ ರೋಹಿತ್ ಆಗ್ತಾನೆ. ಇನ್ನೊಂದು ದಾರಿ, ಅಧಿಕಾರಿಗಳಿಗೆ ಜಾದುನ ಹಿಡಿಯಕ್ ಬಿಟ್ಬಿಡೋದು. ಆಗ ರೋಹಿತ್ ಹೀರೋ ಆಗೇ ಉಳಿತಾನೆ, ಆದ್ರೆ ಅವನ ಸ್ನೇಹಿತನ್ನ ಎಕ್ಸ್ಪೆರಿಮೆಂಟ್ಗೋಸ್ಕರ ಕರ್ಕೊಂಡೋಗ್ತಾರೆ. ಎಂಥ ಸಂದಿಗ್ಧತೆ ಅಲ್ವಾ?
ಆದರೆ ರೋಹಿತ್ ತನ್ನ ಸ್ವಾರ್ಥವನ್ನ ಬದಿಗಿಟ್ಟು ತನ್ನ ಸ್ನೇಹಿತನನ್ನೇ ಆಯ್ಕೆ ಮಾಡ್ಕೊಳ್ತಾನೆ. ತನಗೆ ಸಿಕ್ಕಿರೋ ಹೊಸ ಶಕ್ತಿ, ಹೊಸ ಸ್ಟೇಟಸ್ಗಿಂತ ಅವನಿಗೆ ಫ್ರೆಂಡ್ಶಿಪ್ ಮುಖ್ಯವಾಗುತ್ತೆ.
ಜಾದೂನ್ ಸ್ಪೇಸ್ಶಿಪ್ ಬಂದು ಅವನನ್ನ ಪಿಕಪ್ ಮಾಡೋವರೆಗೂ ರೋಹಿತ್ ಅಧಿಕಾರಿಗಳನ್ನ ಎದುರಿಸಿ ನಿಲ್ತಾನೆ. ನಿಜವಾದ ಹೀರೋಯಿಸಂ ಅಂದ್ರೆ ಇದೆ ಅಲ್ವಾ? ಈಗ ನಾವು ಕಥೆಯ ಕೊನೆಯ ಭಾಗಕ್ಕೆ ಬಂದಿದ್ದೇವೆ, ಒಂದು ಪರಂಪರೆಯ ಪೂರ್ಣಗೊಳ್ಳುವಿಕೆ. ಇದು ಹೀರೋ ತನ್ನ ಪ್ರಯಾಣವನ್ನ ಮುಗಿಸಿ ಮನೆಗೆ ವಾಪಸ್ ಬರೋದು ಮತ್ತು ಅವನ ಅಂತಿಮ ರೂಪಾಂತರದ ಕಥೆ. ಜಾದು ಹೋದ ಮೇಲೆ ಅನ್ಕೊಂಡ ಹಾಗೆ ರೋಹಿತ್ ತನ್ನೆಲ್ಲ ಶಕ್ತಿಯನ್ನ ಕಳ್ಕೊಳ್ತಾನೆ. ಆದರೆ ಕಥೆಯ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಸ್ವಲ್ಪ ಸಮಯದ ನಂತರ ಆ ಶಕ್ತಿಗಳು ಅವನಿಗೆ ವಾಪಸ್ ಬರುತ್ತೆ, ಈ ಸಾರಿ ಪರ್ಮನೆಂಟ್ ಆಗಿ. ಯಾಕಂದ್ರೆ ಅವನ ತ್ಯಾಗದಿಂದಾಗಿ ಅವನು ಆ ಶಕ್ತಿಗಳಿಗೆ ನಿಜವಾಗ್ಲೂ ಅರ್ಹನಾಗಿದ್ದ, ಅವು ಅವನದ್ದೇ ಆಗಿದ್ವು.
ಹಾಗಾದ್ರೆ ಕೊನೆಗೆ ನಮಗೆಲ್ಲ ಕಾಡೋ ಪ್ರಶ್ನೆ ಒಂದೇ: ನಿಜವಾಗ್ಲೂ ಜಾದೂ ರೋಹಿತ್ಗೆ ಶಕ್ತಿ ಕೊಟ್ಟನಾ, ಅಥವಾ ರೋಹಿತ್ ಒಳಗಡೆ ಯಾವಾಗ್ಲೂ ಇದ್ದ ಒಬ್ಬ ಹೀರೋನನ್ನ ಜಾದು ಎಬ್ಬಿಸ್ನ ಅಷ್ಟೇನಾ? ಈ ಒಂದು ಇಂಟ್ರೆಸ್ಟಿಂಗ್ ಪ್ರಶ್ನೆಯೊಂದಿಗೆ ಈ ಕಥೆಯ ವಿಶ್ಲೇಷಣೆಯನ್ನ ಇಲ್ಲಿಗೆ ಮುಗಿಸೋಣ.